Hi friends, welcome back to Chaithra all in one vlogಗೆ ಎಲ್ರಿಗೂ ಸ್ವಾಗತ. ಸೊ ಇವತ್ತು ಸಂಡೇ ಒಂದು ವ್ಲಾಗ್ನ ಅಪ್ಡೇಟ್ ಮಾಡ್ತೀನಿ. ಸೊ ತುಂಬ ಲೇಟಾಗಿ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಹಬ್ಬ ಆಗಿರೋದ್ರಿಂದ ಸ್ವಲ್ಪ ಕ್ಲೀನಿಂಗ್ ಆಗಿರ್ಬೋದು, ಸ್ವಲ್ಪ ಶಾಪಲ್ಲಿ ಕೆಲಸ ಆಗಿದೆ. ಸೊ ಇದೆಲ್ಲ ಮಾಡಿಕೊಂಡು ಈ ವಿಡಿಯೋನು ಎಡಿಟ್ ಮಾಡಿ ಹಾಕೋದಕ್ಕೆ ಅಂತಂದರೆ ತುಂಬಾ ಲೇಟ್ ಆಗುತ್ತೆ. ಸೊ ಇಲ್ಲೆಲ್ಲ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಸ್ವಲ್ಪ ಎಲ್ಲ 0.75% ಮುಗಿದಿತ್ತು. ಸೊ ಸ್ವಲ್ಪ ಕೆಲವೊಂದು ಕ್ಲೀನಿಂಗ್ ಎಲ್ಲ ನಾನೇ ಮಾಡ್ಕೊತಾ ಇದ್ದೇನೆ. ಸೊ ಆಂಟಿ ಬಂದು ಸಣ್ಣ ಪುಟ್ಟ ಕಿಟಕಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಕೊಡೋದಾಗಿರ್ಬೋದು, ಈ ಥರ ಎಲ್ಲ ಮಾಡಿಕೊಟ್ರು. ಸೊ ಎಷ್ಟೇ ಮನೆಯಲ್ಲಿ ಹೆಣ್ಮಕ್ಳು ಕ್ಲೀನ್ ಮಾಡಿದ್ರು ಮತ್ತೆ ಆ ವಸ್ತುಗಳನ್ನ ಮತ್ತೆ ಅದೇ ಜಾಗಕ್ಕೆ ಸೇರಿಸೋದು ತುಂಬಾ ಕಷ್ಟ ಆಗಿರುತ್ತೆ. ಒಬ್ಬರು ತೊಗೊಂಡಿರ್ತಾರೆ, ಇನ್ನೊಂದು ಮತ್ತೆಲ್ಲೋ ಇಟ್ಟಿರ್ತಾರೆ. ಸೊ ಯೂಶ್ವಲಿ ನಮ್ಮ ಮನೇಲಂತೂ ಒಂದು ಸ್ವಲ್ಪ ಅದೇ ರೀತಿಯೇ ತೊಗೊಂಡಿದ್ದು ವಸ್ತುನ ಮತ್ತೆ ಅದು ಇಡೋ ಪ್ಲೇಸಲ್ಲಿ ಇಟ್ಟರೆ ನಮಗೂ ಅಷ್ಟು ರಿಸ್ಕ್ ಆಗೋದಿಲ್ಲ. ಬಟ್ ನಮ್ಮ ಮನೇಲಿ ತೊಗೊಂಡಿರೋ ವಸ್ತುನ ಮತ್ತೆ ಅದೇ ಪ್ಲೇಸ್ಗೆ ಹೋಗೋದು ತುಂಬ ಕಷ್ಟ. ಹಾಗಾಗಿ ಈ ಥರ ಕ್ಲೀನಿಂಗು ಮಾಡ್ಕೊಳ್ತಲೇ ಇರಬೇಕಾಗುತ್ತೆ ಅವಾಗವಾಗ. ಸೊ ಸ್ವಲ್ಪ ಸಣ್ಣದಾಗಿ ತುಂಬ ಏನು ಡಸ್ಟ್ ಏನೂ ಆಗಿರಲಿಲ್ಲ. ಸೊ ಎಲ್ಲ ಸ್ವಲ್ಪ ಡಸ್ಟ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆಂಟಿ ಸಣ್ಣ ಪುಟ್ಟ ಎಲ್ಲ ಗ್ಲಾಸು ಮತ್ತು ಕಬೋರ್ಡ್ಸು ಮೇಲ್ಗಡೆ ಇರೋದೆಲ್ಲ ಕ್ಲೀನ್ ಮಾಡಿಕೊಟ್ರು. ಸೊ ಕಿಟಕಿ ಕರ್ಟನ್ಸ್ ಎಲ್ಲ ತೆಗ್ದು ವಾಷಿಂಗ್ ಎಲ್ಲ ಹಾಕ್ಕೊಂಡಿದ್ದೆ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದು ಉಪ್ಪಿಟ್ಟು ಮಾಡಿದ್ದೆ. ಸೊ ನಮ್ಮ ಮನೇಲಿ ಯೂಶ್ವಲಿ ಸಂಡೇ ಟೈಮಲ್ಲಿ ಉಪ್ಪಿಟ್ಟು ಒಂದು ಬ್ರ್ಯಾಂಡ್ ಆಗಿಬಿಟ್ಟಿರುತ್ತೆ. ನಮ್ಮ ಹಸ್ಬೆಂಡು ಬೈತಿರ್ತಾರೆ, ಸೊ ಸಂಡೇ ಆಯಿತು ಅಂದರೆ ನೀನು ಉಪ್ಪಿಟ್ಟು ಮಾಡೋದು ಮಾತ್ರ ಬಿಡೋದಿಲ್ಲ ಅಂತ ಹೇಳಿ. ಸೊ ಇಲ್ಲಿ ಸ್ವಲ್ಪ ನೋಡಿ ಕ್ಲೀನಿಂಗು ಇದು ಆಲ್ರೆಡಿ ಒಂದು ಒನ್ ಮಂತ್ ಬ್ಯಾಕ್ ನಾನು ಕ್ಲೀನ್ ಮಾಡಿದ್ದೆ, ಮತ್ತೆ ಇದನ್ನು ಮತ್ತೆ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ನನ್ನ ಮಗನ ಪೆನ್ಸಿಲ್ಲು, ರಬ್ಬರು, ಎರೇಸರು ಇದು ಮತ್ತೆ ಎಲ್ಲ ಹರಡಿಟ್ಟಿದ್ದ. ಸೊ ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ಮೇಲೆ
ಇದನ್ನೆಲ್ಲ ಕ್ಲೀನ್ ಮಾಡಿದ್ಮೇಲೆ ಟೆರೆಸ್ ಮೇಲೆ ಹೋಗಿ ನಾನು ಮತ್ತು ನನ್ನ ಮಗಳು ಎಕ್ಸ್ಪೈರಿ ಡೇಟ್ ಮುಗ್ದಿರ್ತಕ್ಕಂಥ ಟ್ಯಾಬ್ಲೆಟ್ಸ್ನ ಗಿಡಕ್ಕೆ ಹಾಕ್ತಾಯಿದ್ವಿ. ಸೊ ಈ ಥರ ಮನೆಯಲ್ಲಿ ಏನಾದರೂ ನಿಮ್ಮ ಮನೆಯಲ್ಲಿ ಏನಾದರೂ ಈ ಥರ ಎಕ್ಸ್ಪೈರಿ ಡೇಟ್ಸ್ ಮುಗ್ದಿರ್ತಕ್ಕಂಥ ಟ್ಯಾಬ್ಲೆಟ್ಸ್ ಏನಾದರೂ ಇತ್ತು ಅಂತ ಅಂದರೆ ಈ ಥರ ಗಿಡಕ್ಕೆ ಹಾಕಿ, ಅದಕ್ಕೆ ಗಿಡಕ್ಕೆ ಹಾಕಿದ್ಮೇಲೆ ಅದನ್ನ ಮೇಲೆ ಸ್ವಲ್ಪ ನೀರನ್ನು ಹಾಕಬೇಕಾಗುತ್ತೆ. ಸೊ ಯಾಕೆ ಅಂತಂದರೆ ಅದು ಎಲ್ಲ ಕರಗಬೇಕಲ್ಲ. ಸೊ ಹಾಗಾಗಿ ನೀರನ್ನು ಹಾಕೋದ್ರಿಂದ ಮತ್ತು ಆ ಒಂದು ಗಿಡದ ರೂಟ್ಗೆಲ್ಲ ಚೆನ್ನಾಗಿ ಆ ಒಂದು ಮೆಡಿಸನ್ ಹೋಗುತ್ತೆ.
ನೋಡು ಹೆಂಗ್ ಮಣ್ಣು ಎಗ್ರಿಸ್ತೆ ಅದನ್ನ. ಆ ಥರ ಎಗ್ರಿಸ್ಬಿಡ, ಎಲ್ಲ ಚೆಲ್ಬೇಡ, ನೀಟಾಗಿ ಬಿಡು.
ಆಗ ಅದರೊಳಗಿರೋಂಥ ಏನಾದರೂ ಅವು ಹುಳುಗಳಾಗಿರ್ಬೋದು ಅದೆಲ್ಲ ಹೋಗೋ ಚಾನ್ಸಸ್ ಇರುತ್ತೆ ಅಂತ ಹೇಳಿ ಈ ಒಂದು ಟಿಪ್ಸ್ನ ಫಾಲೋ ಮಾಡಿ. ಸೊ ತುಂಬಾ ವರ್ಕ್ ಆಗುತ್ತೆ ಅಂತಲೇ ಹೇಳ್ತೀನಿ. ಸೊ ನಂತರ ಇನ್ನೂ ಒಂದು ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನೀವೇನಾದರೂ ಸ್ಯಾರೀಸ್ ಎಲ್ಲ ವಾಶ್ ಮಾಡ್ತಾಯಿದ್ರೆ ಸೊ ಈ ಒಂದು ಟಿಪ್ಸ್ನ ಫಾಲೋ ಮಾಡಿ. ಸೊ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದು ಗುಡ್ ರಿಸಲ್ಟ್ ಅಂತಲೇ ನೀವು ಹೇಳ್ಬೋದು. ಮೊದಲಿಗೆ ನಾನು ಇಲ್ಲಿ 1 ರೂಪಾಯಿ ಶಾಂಪು, ಕ್ಲಿನಿಕ್ ಪ್ಲಸ್ ಶಾಂಪು ತೊಗೊಂಡಿದ್ದೀನಿ. ಇದನ್ನು ಹಾಕಿ ನಾನು ಇದನ್ನು ನೊರೆ ಬರ್ಸ್ಕೊಳ್ತಾ ಇದ್ದೀನಿ. ಸೊ ಇದು ಚೆನ್ನಾಗಿ ನೊರೆ ಬಂದಮೇಲೆ ನಾನು ಒಂದೊಂದಾಗಿ ಸ್ಯಾರೀಸ್ನ ಅದಕ್ಕೆ ಅದ್ದಿ ನಂತರ ಅದನ್ನು 15 ನಿಮಿಷ ನೆನೆಯೋದಕ್ಕೆ ಬಿಡ್ತೀನಿ. ಸೊ ಯಾಕೆ ಅದನ್ನೇ ಈ ಥರ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಸೊ ಈ ಥರ ಮಾಡೋದ್ರಿಂದ ನಿಮ್ಮ ಸ್ಯಾರೀಸಲ್ಲಿ ಏನಾದರೂ ಕಲೆಗಳಾಗಿದ್ದರೆ, ಎಣ್ಣೆ ಆಯಿಲ್ ಕಂಟೆಂಟ್ ಏನಾದರೂ ಇತ್ತು ಅಂತ ಅಂದರೆ ಸೊ ಅದೆಲ್ಲ ಚೆನ್ನಾಗಿ ಹೋಗುತ್ತೆ ಅಂತ ಹೇಳಿ ಈ ಒಂದು ಟಿಪ್ಸ್ನ ಫಾಲೋ ಮಾಡಿ. ಸೊ ತುಂಬಾ ಯೂಸ್ಫುಲ್ ಆಗುತ್ತೆ. ತುಂಬ ಸ್ಯಾರೀಸ್ ಏನಾದರೂ ಯೂಸ್ ಮಾಡೋ ಅಂಥವ್ರಿಗಂತೂ ಇದು ತುಂಬಾ ಗುಡ್ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ತೀನಿ. ಸೊ ನಾನು ಇಲ್ಲಿ ಸ್ಯಾರೀಸ್ ತುಂಬ ಇದ್ವು. ಸೊ ಹಾಗಾಗಿ ಒಂದೊಂದೇ ಸ್ಯಾರೀಸ್ನ ನಾನು ನಿಮಗೆ ಯಾವ ರೀತಿ ವಾಶ್ ಮಾಡ್ತಿದ್ದೀನಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಈ ರೀತಿ ಶಾಂಪೂ ಹಾಕಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿ ಶೇಡ್ಸ್ ಥರ ಆಗಿರ್ಬೋದು ಅಥವಾ ವೈಟ್ ವೈಟು ಆ ಥರ, ಮತ್ತು ಒಂದು ಬ್ರಷ್ ಮಾಡಿ ಅದನ್ನು ತಿಕ್ಕುವಂಥ ಅವಶ್ಯಕತೆ ಎಲ್ಲ ಏನೂ ಇರೋದಿಲ್ಲ. ಜಸ್ಟ್ ಒಂದು 15 ಮಿನಿಟ್ಸು ಇದನ್ನು ಆ ಒಂದು ಶಾಂಪೂ ನೀರಲ್ಲಿ ಹಾಕಿ ಬಿಟ್ಟರೆ ನಮಗೆ ಆಯಿಲ್ ಕಂಟೆಂಟ್ ಏನೇನಿರುತ್ತೆ ಮತ್ತು ಸ್ಯಾರಿಯಲ್ಲಿರ್ತಕ್ಕಂಥ ಗಲೀಜು ಎಲ್ಲ ಹೋಗುತ್ತೆ. ಸೊ ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ಸಹ ಸಿಗುತ್ತೆ ನಿಮಗೆ. ಸೊ ಇಲ್ಲಿ ನಾನು ಬಂದು ಎಲ್ಲ ಶಾಂಪು ಹಾಕಿ ಎಲ್ಲ ನೆನೆಸಿ ಇಟ್ಟಿದ್ದೆ. ಸೊ ಕಲ್ಲರು ಸಹ ನೋಡಿಕೊಂಡು ನೀವು ಶಾಂಪುಗೆ ಮಿಕ್ಸ್ ಮಾಡಬೇಕಾಗುತ್ತೆ, ನೀರು ಜೊತೆಗೆ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಏಕೆಂದರೆ ಕೆಲವೊಂದು ಸ್ಯಾರೀಸಲ್ಲಿ ಕಲರ್ಸು ಹೋಗ್ತಿರುತ್ತೆ. ಸೊ ಇನ್ನೊಂದು ಸ್ಯಾರಿ ಕಲರ್ಗೆ ಅದು ಹರಡ್ಕೊಂಡ್ರೆ ಮತ್ತೆ ಹೋಗೋದೇ ಇಲ್ಲ. ಸೊ ಹಾಗಾಗಿ ನೋಡಿಕೊಂಡು ನೀವು ಶಾಂಪು ಹಾಕ್ಕೊಳ್ಬೇಕಾದ್ರೆ ನೋಡಿಕೊಂಡು ಒಂದೊಂದಾಗಿ ನೀವು ಈ ಒಂದು ಶಾಂಪು ಹಾಕಿ ನೀಟಾಗಿ ಅದನ್ನು ನೆನೆಸಿ ಇಟ್ಟು ನಂತರ ವಾಶ್ ಮಾಡಿಕೊಂಡ್ರೆ ಒಳ್ಳೆಯದು. ಆದಷ್ಟು ಸೀರೆಗಳನ್ನು ವಾಶ್ ಮಾಡಿದಾಗ ನಾವು ತುಂಬ ಬಿಸಿಲಲ್ಲಿ ಒಣಗಿಸ್ಕೊಳ್ಬಾರ್ದು. ಸೊ ಸ್ವಲ್ಪ ನೆರಳಲ್ಲಿ ಒಣಗಿಸ್ಕೊಂಡ್ರೆ ಯಾವುದೇ ರೀತಿ ಶೇಡ್ ಆಗೋದಾಗಲಿ ಎಲ್ಲ ಅವಾಯ್ಡ್ ಮಾಡ್ಬೋದು ಅಂತಲೇ ಹೇಳ್ತೀನಿ. ಸೊ ನೋಡಿದ್ರಲ್ಲ, ಯಾರೆಲ್ಲ ಸ್ಯಾರಿ ವೇರ್ ಮಾಡ್ತೀರಾ ಅಂಥವರಿಗೆ ಇದು ಒಂದು ತುಂಬಾ ಬೆಸ್ಟ್ ಟಿಪ್ಸ್ ಅಂತಲೇ ಹೇಳ್ತೀನಿ. ಸೊ ಈ ಒಂದು ಟಿಪ್ಸ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ, ಸೊ ನಿಮ್ಮ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ friends. Thank you for watching.